Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡಿಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ. ಇದೇ ರೀತಿ ಮುಂದಿನ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಹಾಕುತ್ತೇವೆ. ನಾವು ಇವತ್ತು ನೋಡ್ತಾ ಇದ್ದೀವಿ ಏಳನೇ ತರಗತಿಯ ಸಿರಿಕನ್ನಡ ಭಾಗ ಎರಡರಲ್ಲಿ ಪದ್ಯ ಐದು ಹಚ್ಚೇವು ಕನ್ನಡದ ದೀಪ. ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ನೋಡೋಣ. ಸೊ ನೀವು ನೋಟ್ಸ್ ಅಂತ ಕೂಡ ಬರ್ಕೊಳ್ಬಹುದು. ಅದೇ ರೀತಿ ಅಭ್ಯಾಸ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಉತ್ತರ, ಕನ್ನಡದ ಕಂಪನ್ನು ಸೂಸುವಲ್ಲಿ ನಮ್ಮ ದೇಹವನ್ನು ಚಾಚುತ್ತೇವೆ. ಎರಡು, ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಉತ್ತರ, ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಮೂರು, ನಮ್ಮವರು ಗಳಿಸಿದ ಹೆಸರು ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರುಳಿಸಲು ಕನ್ನಡಿಗರೆಲ್ಲರೂ ಒಂದುಗೂಡಿ ಕನ್ನಡ ಮಾತೆಯನ್ನು ಪೂಜಿಸಬೇಕು. ನಾಲ್ಕನೇ ಪ್ರಶ್ನೆ, ನಮ್ಮುಸಿರು ತೀ ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡುವ ನಾಡಿನಲ್ಲಿ ಮಂಗಳಗೀತೆಯನ್ನು ಹಾಡುತ್ತೇವೆ. ಐದು, ಕರು ಕರುಳೆಂಬ ಕುಡಿಗೆ ಏನನ್ನು ಮೂಡಿಸುತ್ತೇವೆ? ಉತ್ತರ, ಕರುಳೆಂಬ ಕುಡಿಗೆ ಮಿಂಚನ್ನು ಮೂಡಿಸುತ್ತೇವೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕನ್ನಡ ದೀಪವನ್ನು ಹಚ್ಚುತ್ತಾರೆ, ಕರುನಾಡ ದೀಪವನ್ನು ಹಚ್ಚುತ್ತಾರೆ. ಈ ದೀಪವು ಶ್ರೀಮಂತ ನುಡಿಯ ದೀಪವಾಗಿದೆ. ಇದು ಕನ್ನಡಿಗರ ಒಲವನ್ನು ಪ್ರೀತಿಯನ್ನು ತೋರುವ ದೀಪವಾಗಿದೆ. ಎರಡು, ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ತಮ್ಮಲ್ಲಿರುವ ಭೇದ ಭಾವವನ್ನು ಮರೆತು ತೆರೆದ ಮನಸ್ಸಿನಿಂದ ಕನ್ನಡ ದೀಪವನ್ನು ಹಚ್ಚುತ್ತಾರೆ. ಈ ಕನ್ನಡ ದೀಪ ತಮ್ಮ ಒಲವನ್ನು ತೈಲವನ್ನಾಗಿ ಬಳಸಿ ಹಚ್ಚುವ ದೀಪವಾಗಿದೆ. ಅದೇ ರೀತಿಯನ್ನು ಮೂರು, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ನಾವೆಲ್ಲರೂ ಒಂದುಗೂಡಿ ನಮ್ಮೆದೆಯಲ್ಲಿ ಮಿಡಿಯುವ ಒಲುಮೆಯ ಭಾವನೆಯನ್ನು ಮಾತಿನಲ್ಲಿ ವ್ಯಕ್ತಪಡಿಸುತ್ತೇವೆ. ನಮ್ಮ ಕನ್ನಡ ಮಾತೆಯನ್ನು ಆದರದಿಂದ ಪೂಜಿಸುತ್ತೇವೆ. ಕನ್ನಡ ತಾಯಿಗೆ ಮಂಗಳಗೀತೆಯನ್ನು ಹಾಡುತ್ತೇವೆ. ಅದೇ ರೀತಿಯನ್ನು ಈ ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಒಂದು, ಮೈಮೆರೆ ಮೈಮೆರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎರಡು, ಹಚ್ಚಿರುವ ದೀಪದಲ್ಲಿ ತಾಯಿಯ ರೂಪ ಅಚ್ಚಳಿಯದಂತೆ ತೋರೆವು. ಮೂರು, ನಮ್ಮೆದೆಯ ಮಿಡಿ ಮಿಡಿಯುವ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡುವೆವು ಪೂಜೆ ಮಾಡಿ ಪೂಜೆ ಮಾಡೆವು. ನಾಲ್ಕು, ಕರುಳೆಂಬ ಕುಡಿಗೆ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡ ದೀಪ.
ಅದೇ ರೀತಿಯನ್ನು ಈ ಹಚ್ಚೇವು ಎಂಬ ಪದಕ್ಕೆ ಸರಿ ಹೊಂದುವ ಪದ್ಯದಲ್ಲಿ ಇರುವ ಪ್ರಾಸ ಪದಗಳನ್ನು ಬರೆಯಿರಿ. ಕೊಚ್ಚೇವು, ಚಾಚೇವು, ಕೆಚ್ಚೇವು, ಮರೆತೇವು, ತೆರೆದೇವು, ಎರೆದೇವು, ಬೀರೇವು, ತೋರೇವು, ತೋರೇವು. ಅದೇ ರೀತಿ ಬೀರೇವು, ತೋರೇವು, ತೂರೇವು, ಮಾಡೇವು, ಹಾಡೇವು, ತೊರೆದೇವು, ಕಡದೇವು, ಪಡೆದೇವು, ಕೊಡೇವು. ಅದೇ ರೀತಿ ಉ ಬೀರೇವು ಎಂಬ ಪದದ ಪದದಂತೆ ಮಧ್ಯದಲ್ಲಿ ಮಧ್ಯದಲ್ಲಿ ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿರಿ. ಉತ್ತರ ಬೀರೇವು, ತೋರೇವು, ತೋರೆ ಬೀರೇವು, ತೂರೇವು, ತೋರೇವು. ಉ ಕೈಗೆ ಕಾಲ್ಗೆ ಮೊಳೆಯ ಜಡಿಯೆ, ಶಿಲುಬೆಕ್ಕಿ ಸಾಯೆ ಬಡಿಯೆ, ಶಿಲುಬೇ ಶಿಲುಬೆಗಿಕ್ಕಿ ಸಾಯೆ ಬಡಿಯೆ, ಅವರ ತಪ್ಪ ಕ್ಷಮಿಸು ಎಂದು ಮೊರೆ ಮೊರೆಯ ನಿಟ್ಟ ತಂದೆಗೆಂದು ಕ್ರಿಸ್ತ ಸತ್ತು ಬದುಕಿದ, ಯುಗವೊಂದನ್ನು ತೊಡಗಿದ, ಕೈಯಾರೆ ಕಿನ್ನರೈ ಶತಮಾನದ ಗಾನ. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿರಿ. ಉತ್ತರ ಜಡೆ ಬಡಿಯೆ, ಕ್ಷಮಿಸೆಂದು ತಂದೆಯ ತಂದೆಗೆಂದು, ಬದುಕಿದ ತೊಡಗಿದ, ಕೈಗೆ ಕಾಲ್ಗೆ. ಅದೇ ರೀತಿ ಭಾಷಾಭ್ಯಾಸ. ಅ ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ದೀಪ, ಮರುಳು, ತಿಡು, ಭೀತಿ, ಹಾಡು, ಮನವ. ಈ ರೀತಿ ಪದಗಳನ್ನು ಕೊಟ್ಟಿದ್ದಾರೆ. ನಾವು ಇವುಗಳನ್ನ ಜೋಡಿಸಿ ಬರಿಬೇಕು. ಉದಾಹರಣೆಗೆ ದೀಪ ರೂಪ, ಗೂಡು ನಾಡು, ಪ್ರೀತಿ ನೀತಿ, ಭೀತಿ ನೀತಿ, ಮನೆ ಮನ ಮನೆ, ತೊಡೆ ಪಡೆ, ಮಿಡಿ ಮುಡಿ ಮಿಡಿ, ಹಿಡಿ ಸಿಡಿ, ನಡುಗಾಡು ಗಡಿನಾಡು, ಮಿಡಿ ಕುಡಿ, ನೀಡು ಹಾಡು, ಕರುಳು ಇರುಳು, ಮರೆತೇವು ತೊರೆದೇವು, ಮನವ ಮರೆವ, ಕಂಪು ಸೊಂಪು, ಕೆಚ್ಚು ಅಚ್ಚು, ನಾಡು ಹಾಡು. ಆಯ್ತಾ? ಸೊ ಅದೇ ರೀತಿ ಇನ್ನು ಆ ಕೆಳಗೆ ನೀಡಿರುವ ಪದಗಳ ಅರ್ಥ ವ್ಯತ್ಯಾಸವನ್ನು ಗಮನಿಸಿ. ಹಚ್ಚು ಹಚ್ಚೇವು ಹಚ್ಚುವುದಿಲ್ಲ, ಹಚ್ಚೇವು ಹಚ್ಚುತ್ತೇವೆ, ಬೀರೇವು ಬೀರೇವು ಬೀರು ಬೀರೇವು ಬೀರುವುದಿಲ್ಲ, ಬೀರೇವು ಬೀರುತ್ತೇವೆ, ಮಾಡು ಮಾಡೇವು ಮಾಡುವುದಿಲ್ಲ, ಮಾಡೇವು ಮಾಡುತ್ತೇವೆ. ಈ ಇದೇ ರೀತಿಯಲ್ಲಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳು ಕೆಳಗೆ ವಾಕ್ಯದಲ್ಲಿ ಬಳಸಿ ಪೂರ್ಣಗೊಳಿಸಿ. ನಾವು ಕನ್ನಡ ಚಲನಚಿತ್ರಗಳನ್ನು ನೋಡೇವು, ನಾವು ಕನ್ನಡ ಗೀತೆಗಳನ್ನು ಹಾಡೇವು, ನಿಮಗಾಗಿ ನಾಳೆ ನಾವು ಕಾಯುತ್ತಾ ನಿಲ್ಲೇವು, ನಿಮಗೆಲ್ಲ ಚಿತ್ರಗಳನ್ನು ಮೆಚ್ಚೇವು, ನಿಮ್ಮೆಲ್ಲ ಚಿತ್ರಗಳನ್ನು ಮೆಚ್ಚೇವು. ಅದೇ ರೀತಿಯನ್ನು ಈ ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿ: ಕಳೆ, ನಮ್ಮ ಶಾಲಾ ಕೈತೋಟದಲ್ಲಿ ತುಂಬ ಕಳೆ ಇದೆ. ರಾಜುವಿನ ಮುಖದಲ್ಲಿ ತುಂಬಾ ಕಳೆ ಇದೆ. ಹಂಚು, ಹಂಚಿನ ಮನೆ ತಣ್ಣಗೆ ಇರುತ್ತೆ, ನಾನು ಸಿಹಿ ತಿಂಡಿ ಹಂಚಿದೆ. ಹಂಚು ಅಂದ್ರೆ ಕೊಡುವುದು, ಹಂಚು ಅಂದ್ರೆ ಮನೆ ಹಂಚು ಕೂಡ ಆಗಬಹುದು. ಕುಡಿ, ಕುಡಿ ಅಂದ್ರೆ ನೀರು ಕುಡಿ ಅದೊಂದಾಗುತ್ತೆ. ಎರಡನೇದು ಕುಡಿ ಅಂದ್ರೆ ನೀನು ನನ್ನ ಕರಳಿನ ಕುಡಿ ಅಂದ್ರೆ ಮಗು ಅಥವಾ ಸಣ್ಣದು. ಕುಡಿ ಅಂದ್ರೆ ಪೈರು. ನೀನು ನನ್ನ ಕರುಳಿನ ಕುಡಿ, ಬೇಗ ಹಾಲು ಕುಡಿ ಅಥವಾ ಬೇಗ ನೀರು ಕುಡಿ. ಪಡೆ, ಅಶೋಕನು ಶತ್ರು ಪಡೆಯೊಂದಿಗೆ ಕಾದಾಡಿ ಜಯವನ್ನು ಪಡೆದನು. ಪಡೆದನು ಅಂದ್ರೆ ಅದನ್ನ ತೆಗೆದುಕೊಂಡ. ಶತ್ರು ಪಡೆ, ಪಡೆ ಅಂದ್ರೆ ಸೈನ್ಯ, ಎರಡು ಅರ್ಥ ಆಗುತ್ತೆ. ಸೊ ಅದೇ ರೀತಿ ಉ ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಒಂದು ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ತಿರುವನಂತಪುರ. ಎರಡು ಶತ್ರು ಮಿತ್ರ, ರಾತ್ರಿ ಹಗಲು. ಮೂರನೆಯದು ಮಾತಾ ತಾಯಿ, ಪಿತಾ ತಂದೆ. ನಾಲ್ಕು ದಾವಣಗೆರೆ ನಡುನಾಡು, ಬೆಳಗಾವಿ ಗಡಿನಾಡು. ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಾಟ್ಸಪ್ನಲ್ಲಿ ಲಿಂಕ್ ಮುಖಾಂತರ ಶೇರ್ ಮಾಡಿರಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.